ಕರ್ನಾಟಕದಲ್ಲಿ ಇವತ್ತಿನಿಂದ ಜಾತಿ ಗಣತಿ ಶುರು. ನಿಮ್ಮ ಮನೆಗೆ ಶಿಕ್ಷಕರು ಬರಲಿದ್ದಾರೆ. ಹೌದು, ಎಲ್ಲ ದಾಖಲೆಗಳು ಮತ್ತು ಅರವತ್ತು ಪ್ರಶ್ನೆಗಳ ಲಿಸ್ಟ್ ಕೂಡ ಬಂದಿದೆ ವೀಕ್ಷಕರೇ. ಏನೆಲ್ಲ ಪ್ರಶ್ನೆಗಳನ್ನ ಕೇಳ್ತಾರೆ, ಅರವತ್ತು ಪ್ರಶ್ನೆಗಳು ಯಾವುದು, ಅದಕ್ಕೆ ಉತ್ತರಗಳು ನಿಮಗೆ ಕಂಪ್ಲೀಟ್ ಆಗಿ ಈ ಒಂದು ವಿಡಿಯೋದಲ್ಲಿ ಸಿಗೋದ್ರಿಂದ ಜಾತಿ ಗಣತಿ ಪ್ರತಿಯೊಬ್ಬರ ಮನೆಗೂ ಕೂಡ ಇಲ್ಲಿ ಬರಲಿದ್ದಾರೆ. ಸೊ ಎಲ್ಲರೂ ಕೂಡ ವಿಡಿಯೋನ ಕಂಪ್ಲೀಟ್ ಆಗಿ ಕೊನೆ ತನಕ ನೋಡ್ಲೇಬೇಕಾಗುತ್ತೆ. ಮತ್ತೆ ವೀಕ್ಷಕರೇ, ಇವತ್ತಿನಿಂದ ಎಲ್ಲಾ ಜಿ ಎಸ್ ಟಿ ರೇಟ್ ಇಳಿಕೆ. ಹೌದು ವೀಕ್ಷಕರೇ, ಕರ್ನಾಟಕದಲ್ಲಿ ಭಾರತ ದೇಶಾದ್ಯಂತ ಎಲ್ಲಾ ಬೆಲೆಗಳು ಇಳಿಕೆ ಆಗಲಿದೆ. ನರೇಂದ್ರ ಮೋದಿಜಿಯವರು ಈಗಾಗಲೇ ದೇಶವನ್ನು ಉದ್ದೇಶಿಸಿ ಭಾಷಣ ಕೂಡ ಮಾಡಿದ್ದಾರೆ. ಇದರ ಬಗ್ಗೆನೂ ಕೂಡ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಸದ್ಯಕ್ಕೆ ಬರ್ತಾ ಇರುವಂತದ್ದು. ಎಲ್ಲಾ B P L ration card ಇದ್ದವರಿಗೆ ಬಿಗ್ ಬ್ರೇಕಿಂಗ್ ನ್ಯೂಸ್, ಅನ್ನಭಾಗ್ಯ ಅಕ್ಕಿ ಜೊತೆಗೆ ನಿಮಗೆ ಸಿಗುತ್ತೆ ಇತರೆ ವಸ್ತುಗಳು ಕೂಡ. ಆ ಒಂದು ವಸ್ತುಗಳ ಪಟ್ಟಿಯಲ್ಲಿ ಏನೆಲ್ಲ ಇದೆ, ಏನೆಲ್ಲ ಇರಬಹುದು, ಅದರ ಬಗ್ಗೆನೂ ಕೂಡ ಡೀಟೇಲ್ ಆಗಿ ಮಾಹಿತಿ ನೋಡೋಣ. ವಿಡಿಯೋನ ಕೊನೆ ತನಕ ಪೂರ್ತಿಯಾಗಿ ನೋಡಿ. ಮತ್ತು ನಿಮ್ಮ ಮನೆ ಗೋಡೆಗಳ ಮೇಲೂ ಕೂಡ ಈ ತರ ಒಂದು ಸ್ಟಿಕರ್ ಅಂಟಿಸಿದ್ದಾರಾ? ಬೇಗನೆ ವಿಡಿಯೋಗೆ ಲೈಕ್ ಮಾಡಿ. ಪ್ರತಿಯೊಬ್ಬರು ಯಾರೆಲ್ಲ ಮನೆಗಳ ಗೋಡೆಗಳ ಮೇಲೆ U H I D sticker ಹಾಕಿದ್ದಾರೆ ಅವರಿಗೆಲ್ಲರಿಗೂ ಕೂಡ ಅರವತ್ತು ಪ್ರಶ್ನೆಗಳ ಲಿಸ್ಟ್ ಕೂಡ ಇಲ್ಲಿ ಬಂದಿರುವಂತದ್ದು. ಮತ್ತೆ ವೀಕ್ಷಕರೇ, ನಿಮ್ಮ ಊರಿನ ಹೆಸರನ್ನ ಬೇಗನೆ ಕಮೆಂಟ್ ಮಾಡಿ. ನಿಮ್ಮದು ಊರು ಯಾವುದು? ನಮ್ಮದು ಊರು ಬಂದು ಬೆಂಗಳೂರು. ನಿಮ್ದು ಊರು ಯಾವುದು? ಅದನ್ನು ಕೂಡ ನಮಗೆ ಬೇಗನೆ ಕಮೆಂಟ್ ಅಲ್ಲಿ ನೀವು ತಿಳಿಸಬಹುದು ವೀಕ್ಷಕರೇ. ಅದೇ ತರ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಬನ್ನಿ ವೀಕ್ಷಕರೇ, ಅರವತ್ತು ಪ್ರಶ್ನೆಗಳು ಯಾವುದೆಲ್ಲ ಇರುತ್ತೆ ಅಂದ್ರೆ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ, ಜಾತಿ ಸಮೀಕ್ಷೆ ಆರಂಭವಾಗ್ತಾ ಇದೆ ಕರ್ನಾಟಕದಲ್ಲಿ. ಇವತ್ತಿನಿಂದ ನಿಮ್ಮ ಮನೆಗೆ ಅಕ್ಟೋಬರ್ ಏಳನೇ ತಾರೀಕಿನವರೆಗೂ ಯಾವಾಗ ಬೇಕಾದ್ರೂ ಕೂಡ ಶಿಕ್ಷಕರು, ಅಂಗನವಾಡಿ ಆಶಾ ಕಾರ್ಯಕರ್ತೆಯರು ನಿಮ್ಮ ಮನೆಗೆ ಭೇಟಿ ಕೊಡಲಿದ್ದಾರೆ. ಮತ್ತೆ ನೀವು ಇಲ್ಲಿ ಪ್ರಶ್ನೆಗಳಿಗೆ ಉತ್ತರ ಮಾಡುವುದು ಕಡ್ಡಾಯ ಅಂತಾನೂ ಕೂಡ ಹೇಳಲಾಗಿದೆ. ಏನೆಲ್ಲ ದಾಖಲೆಗಳನ್ನ ನೀವು ರೆಡಿ ಇಟ್ಕೋಬೇಕು? ಆ, ಈಗ ಶಿಕ್ಷಕರು ಮತ್ತು ಅಂಗನವಾಡಿ ಆಶಾ ಕಾರ್ಯಕರ್ತರು ದಾಖಲೆಗಳನ್ನ ಹುಡುಕೋದು ಬೇಡ. ಮೊದಲೇ ಒಂದು ದಾಖಲೆಗಳನ್ನ ರೆಡಿ ಮಾಡಿ ಒಂದು ಸೈಡ್ ಅಲ್ಲಿ ಇಟ್ಕೊಂಡ್ಬಿಟ್ಟಿರಿ. ಯಾಕಂದ್ರೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಕರ್ನಾಟಕದಲ್ಲಿ ಅಧಿಕೃತವಾಗಿ ಘೋಷಣೆ ಆಗಿದೆ ರಾಜ್ಯ ಸರ್ಕಾರದಿಂದ. ಅಧಿಕೃತವಾಗಿ ಈಗ ಮಾಹಿತಿ ಕೂಡ ಇಲ್ಲಿ ಬಂದಿರುವಂತದ್ದು. ಮತ್ತೆ ಯಾರೆಲ್ಲ ವಿಡಿಯೋಗೆ ಲೈಕ್ ಮಾಡಿಲ್ಲ, ಬೇಗನೆ ವಿಡಿಯೋಗೆ ಲೈಕ್ ಮಾಡಿ. ಅರವತ್ತು ಪ್ರಶ್ನೆಗಳನ್ನ ಈಗ ಒಂದೊಂದಾಗಿ ಹೇಳ್ತಾ ಹೋಗ್ತೀವಿ. ಸೊ ಈ ಒಂದು ವಿಡಿಯೋ ನೀವು ಕೊನೆ ತನಕ ನೋಡ್ತಾ ಇರಿ. ಮೊದಲಿಗೆ ಹೇಳೋದಾದ್ರೆ, ಮನೆಯ ಮುಖ್ಯಸ್ಥರ ಹೆಸರನ್ನ ಕೇಳ್ತಾರೆ. ಅಂದ್ರೆ ಮನೆಯ ಮುಖ್ಯಸ್ಥರು ಮುಂದೆ ಕುಂತು ಎಲ್ಲ ಒಂದು ಮಾಹಿತಿಯನ್ನ ಕೊಡಬೇಕಾಗುತ್ತೆ. ನಂತರ ಮನೆಯ ಮುಖ್ಯಸ್ಥರ ತಂದೆಯ ಹೆಸರು, ತಾಯಿಯ ಹೆಸರು, ಕುಟುಂಬದ ಕುಲ ಹೆಸರು, ಮನೆ ವಿಳಾಸ, ಮೊಬೈಲ್ ಸಂಖ್ಯೆ. ಇಲ್ಲಿ ಇಂಪಾರ್ಟೆಂಟ್ ಆಗಿ ಬರೋದು ರೇಷನ್ ಕಾರ್ಡ್. ನಿಮ್ಮ ಹತ್ರ ಯಾವ ರೇಷನ್ ಕಾರ್ಡ್ ಇದೆ, ಬಿ ಪಿ ಎಲ್ ಇದೆಯೋ, ಎ ಪಿ ಎಲ್ ಇದೆಯೋ, ಮತ್ತೆ ಅದಕ್ಕೆ ಮೊಬೈಲ್ ಸಂಖ್ಯೆ ಲಿಂಕ್ ಇದೆಯೋ ಇಲ್ವೋ, ಮನೆ ವಿಳಾಸ, ಮತ್ತೆ ಆಧಾರ್ ಸಂಖ್ಯೆಗೆ ಮೊಬೈಲ್ ಸಂಖ್ಯೆ ಲಿಂಕ್ ಆಗಿರಲೇಬೇಕು ಅಂತ ಹೇಳಲಾಗಿದೆ. ಒಂದ್ ವೇಳೆ ಲಿಂಕ್ ಆಗಿಲ್ಲ ಅಂದ್ರೆ ಅದಕ್ಕೆ ಒ ಟಿ ಪಿ ಬರ್ತಲ್ಲ, ಅದು ನೀವು ಹೇಳೋಕ್ಕಾಗಲ್ಲ. ಸೊ ಅಲ್ಲಿ ಲಿಂಕ್ ಮಾಡುವ ಒಂದು ಪ್ರಕ್ರಿಯೆ ಕೂಡ ನಡೆಸಬಹುದು ಅಂತ ಹೇಳಲಾಗಿದೆ. ಇನ್ನು ಮತದಾರರ ಗುರುತಿನ ಚೀಟಿ, ಅಂದ್ರೆ ನಿಮ್ಮ ಮನೆಯಲ್ಲಿ ಹದಿನೆಂಟು ವರ್ಷ ಮೇಲ್ಪಟ್ಟವರ ಪ್ರತಿಯೊಬ್ಬರ ಗುರುತಿನ ಚೀಟಿ ಕೂಡ ಇಲ್ಲಿ ಸಂಖ್ಯೆಯನ್ನ ಕೇಳಿದ್ದಾರೆ. ಸೊ ಅದನ್ನು ನೀವು ರೆಡಿ ಮಾಡಿ ಇಟ್ಕೋಬೇಕಾಗುತ್ತೆ. ಒಂದು ಕುಟುಂಬದಲ್ಲಿ ಎಷ್ಟು ಸದಸ್ಯರು ಇದ್ದಾರೆ ಅದನ್ನು ಕೂಡ ಕೇಳ್ತಾರೆ. ಧರ್ಮ ಯಾವುದು, ಜಾತಿ ಯಾವುದು, ಉಪಜಾತಿ ಇದ್ರೆ ಅದನ್ನು ಕೂಡ ಹೇಳಬೇಕಾಗುತ್ತೆ.
ಜಾತಿ ವರ್ಗ ಅಂದ್ರೆ S C or S T, O B C, generals or others ಅಂತ ಬರುತ್ತೆ. ಜಾತಿ ವರ್ಗ ಅದನ್ನು ಕೂಡ ಹೇಳಬೇಕಾಗುತ್ತೆ. ಜಾತಿ ಪ್ರಮಾಣ ಪತ್ರ ಇದೆಯಾ ಅಂದ್ರೆ ಜಾತಿ ಪ್ರಮಾಣ ಪತ್ರ ಇದ್ದರೆ ಅದನ್ನ ನೀವು ತೋರಿಸಬೇಕು. ಪ್ರಮಾಣ ಪತ್ರದ ಸಂಖ್ಯೆ ಇರುತ್ತೆ, ಅದನ್ನ ನೀವು ಕೊಡಬೇಕಾಗುತ್ತೆ ವೀಕ್ಷಕರೇ. ಮತ್ತು ಜನ್ಮ ದಿನಾಂಕ ಆಗಿರ್ಬೋದು, ವಯಸ್ಸು, ಲಿಂಗ, ಮತ್ತೆ ವೈವಾಹಿಕ ಸ್ಥಿತಿ, ಜನ್ಮಸ್ಥಳ, ಎಲ್ಲಿ ಹುಟ್ಟಿದ್ದಾರೆ, ವಿದ್ಯಾಭ್ಯಾಸದ ಮಟ್ಟ, ಮನೆಯಲ್ಲಿ ಓದುವ ಬಲ್ಲರು ಎಷ್ಟು ಅಂದ್ರೆ ಎಷ್ಟು ಜನ ಶಾಲೆಗೆ ಹೋಗ್ತಾ ಇದ್ದಾರೆ, ಶಾಲೆ ಬಿಟ್ಟವರು ಯಾರಾದ್ರೂ ಇದ್ದಾರಾ, ಮನೆಯ ಮುಖ್ಯಸ್ಥರ ಉದ್ಯೋಗ ಏನು, ಎಷ್ಟು ಜನರು ಉದ್ಯೋಗ ಮಾಡ್ತಾರೆ, ಕೆಲಸದ ಪ್ರಕಾರ ಖಾಸಗಿ ಅಥವಾ ಸರ್ಕಾರಿ ನೌಕರಿನ, ಖಾಸಗಿ ಅಥವಾ ಬಿಸ್ನೆಸ್ ಮಾಡ್ತೀರಾ, ಏನು ವ್ಯಾಪಾರ ಮಾಡ್ತೀರಾ ಅದನ್ನು ಕೂಡ ಇಲ್ಲಿ ಕೇಳಲಿದ್ದಾರೆ. ನಿರುದ್ಯೋಗಿಗಳು ಯಾರಾದ್ರೂ ಇದ್ದಾರಾ ಅದನ್ನು ಕೂಡ ಕೇಳ್ತಾರೆ. ಮತ್ತು ದಿನಸಿ ಆದಾಯ, ತಿಂಗಳ ಆದಾಯ, ತಿಂಗಳ ಖರ್ಚು, ಸಾಲ ಇದೆಯೋ, ಬಿ ಪಿ ಎಲ್ ಕಾರ್ಡ್ ಇದೆಯೋ, ಎ ಪಿ ಎಲ್ ಕಾರ್ಡ್ ಇದೆಯೋ, ಪಿಂಚಣಿ ಏನಾದ್ರೂ ಸರ್ಕಾರದಿಂದ ಬರ್ತಾ ಇದ್ದಾರಾ, ಮತ್ತೆ ಒಟ್ಟು ಜಮೀನು ಎಷ್ಟು, ಎಷ್ಟು ಜಮೀನು ಇದೆ, ಕೃಷಿ ನಿವಾಸಿ ಜಮೀನಿದ್ರೆ ಮನೆ ಸ್ವಂತವಾ ಅಥವಾ ಬಾಡಿಗೆ ಮನೆಯ, ಮನೆಯ ಪ್ರಕಾರ ಕಚ್ಚಾ ಮನೆಯ ಅಥವಾ ಪಕ್ಕಾ ಮನೆಯ, ಸರ್ಕಾರದಿಂದ ಪಡೆದ ಯೋಜನೆಗಳ ಬಗ್ಗೆನೂ ಕೂಡ ಇಲ್ಲಿ ಕೇಳ್ತಾರೆ. ರೇಷನ್ ಸಬ್ಸಿಡಿ ಬಗ್ಗೆ ಕೇಳ್ತಾರೆ. ಮನೆಯಲ್ಲಿ ಅಂಗವಿಕಲರು ಇದ್ದಾರಾ, ಹಿರಿಯ ನಾಗರಿಕರು ಇದ್ದಾರಾ, ಆರು ವರ್ಷದ ಒಳಗಿನ ಮಕ್ಕಳು ಇದ್ದಾರಾ, ಯುವಕರು ಇದ್ದಾರಾ, ಎಲ್ಲ ಒಂದು ಪ್ರಶ್ನೆಗಳನ್ನ ಇಲ್ಲಿ ಕೇಳಲಿದ್ದಾರೆ. ಒಟ್ಟು ಅರವತ್ತು ಪ್ರಶ್ನೆಗಳನ್ನ ಕೇಳ್ತಾರೆ. ಸೊ ನೀವು Aadhaar card, ration card, voter I D ಮತ್ತೆ ಮೊಬೈಲ್ ಸಂಖ್ಯೆ, ಆಧಾರ್ ಕಾರ್ಡ್ಗೆ ಲಿಂಕ್ ಇರುವ ಮೊಬೈಲ್ ಸಂಖ್ಯೆಯನ್ನ ನೀವು ರೆಡಿ ಮಾಡಿ ಇಟ್ಕೊಂಡಿರಿ. ಅರವತ್ತು ಪ್ರಶ್ನೆಗಳನ್ನ ಇಲ್ಲಿ ಕೇಳಲಿದ್ದಾರೆ. ಸೊ ಎಲ್ಲಾ ಪ್ರಶ್ನೆಗಳಿಗೆ ನೀವು ಉತ್ತರವನ್ನ ಕೊಡಬೇಕಾಗುತ್ತೆ ವೀಕ್ಷಕರೇ. ಬನ್ನಿ ಈಗ ಎರಡನೇ ಬಿಗ್ ಬ್ರೇಕಿಂಗ್ ನ್ಯೂಸ್. ನರೇಂದ್ರ ಮೋದಿಜಿಯವರು ದೇಶವನ್ನ ಉದ್ದೇಶಿಸಿ ಭಾಷಣವನ್ನ ಮಾಡಿದ್ದಾರೆ. ಹೌದು, ಪ್ರಮುಖ ಹೈಲೈಟ್ಸ್ ಕೂಡ ಬಂದಿದೆ. ಅದಕ್ಕೂ ಮುಂಚೆ ನರೇಂದ್ರ ಮೋದಿಜಿಯವರು ರಾಷ್ಟ್ರನ ಉದ್ದೇಶಿಸಿ ಮಾತನಾಡಿಸಿದ್ದು ಎದಕ್ಕೆ ಅಂತ ನೀವು ಕೇಳೋದಾದ್ರೆ, ಸರಕು ಮತ್ತು ಸೇವಾ ತೆರಿಗೆ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಜಿಎಸ್ಟಿ ರೇಟ್ಗಳನ್ನ ಭಾರಿ ಪ್ರಮಾಣದಲ್ಲಿ ಇಳಿಕೆ ಮಾಡ್ತಾ ಇದೆ ಕೇಂದ್ರ ಮೋದಿ ಸರ್ಕಾರ. ಮುಂದಿನ ಪೀಳಿಗೆಯು ಸುಧಾರಣೆ ಎಂದು ಬಣ್ಣಿಸಿದ್ದಾರೆ. ಹೌದು, ನಾಳೆಯಿಂದ ಅಂದ್ರೆ ಈಗ ನಿಮ್ಗೆ ಗೊತ್ತಿರಬಹುದು, ಇಪ್ಪತ್ತೆರಡನೇ ತಾರೀಕಿನಿಂದಲೇ ನಮ್ಮ ಕರ್ನಾಟಕ ಸೇರಿದಂತೆ ದೇಶಾದ್ಯಂತ ದಸರಾ ಹಬ್ಬ, ನವರಾತ್ರಿ ಹಬ್ಬ ಆಚರಣೆ ಶುರುವಾಗ್ತಾ ಇದೆ. ಇದೇ ವೇಳೆಗೆ ಜಿಎಸ್ಟಿ ರೇಟ್ ಅಲ್ಲಿ ಭಾರಿ ಒಂದು ಇಳಿಕೆಯನ್ನ ಮಾಡಲಾಗುತ್ತೆ. ಅದಕ್ಕೂ ಮುಂಚೆ ನರೇಂದ್ರ ಮೋದಿಜಿಯವರು ಇಪ್ಪತ್ತೊಂದನೇ ತಾರೀಕು ರವಿವಾರದಂದು ಸಾಯಂಕಾಲ ದೇಶವನ್ನ ಉದ್ದೇಶಿಸಿ ಭಾಷಣ ಮಾಡ್ತಾ ಇದ್ರು. ಅದರಲ್ಲಿ ಏನ್ ಹೇಳಿದ್ದಾರೆ ಅಂದ್ರೆ, ಸ್ವದೇಶಿ ವಸ್ತುಗಳನ್ನ ಖರೀದಿ ಮಾಡುವಂತೆ ಒಂದು ಸಾರ್ವಜನಿಕರಿಗೆ ಒಂದು ಮನವಿಯನ್ನು ಕೂಡ ಇಲ್ಲಿ ಮಾಡಿದ್ದಾರೆ. ನವರಾತ್ರಿಯ ಮೊದಲ ದಿನದಿಂದ ದೇಶವು ಆತ್ಮನಿರ್ಭರ ಭಾರತಕ್ಕೆ ಮತ್ತೊಂದು ಪ್ರಮುಖ ಹೆಜ್ಜೆ ಇಡ್ತಾ ಇದೆ. ಸೂರ್ಯೋದಯ ಆಗ್ತಾ ಇದ್ದಂತೆ ಜಿಎಸ್ಟಿ ಸುಧಾರಣೆಗಳು ಆಗ್ತಾ ಇದ್ದಾವೆ. ಜಿಎಸ್ಟಿ ಬಚತ್ ಉತ್ಸವ ಕೂಡ ಪ್ರಾರಂಭವಾಗ್ತಾ ಇದೆ. ಅಗತ್ಯ ವಸ್ತುಗಳ ಬೆಲೆ ಎಲ್ಲ ಕೂಡ ಇಳಿಕೆ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಅಂದ್ರೆ ಮನೆ, ಟಿವಿ, ವಾಹನ ಖರೀದಿ ಮುಂದೆ ಸುಲಭ, ಜನತೆಗೆ ಬಂಪರ್ ಗಿಫ್ಟ್ ಕೊಟ್ಟಿದ್ದಾರೆ ನರೇಂದ್ರ ಮೋದಿಜಿ ಅವರು. ಹೌದು ವೀಕ್ಷಕರೇ, ಏನೆಲ್ಲ ಬೆಲೆಗಳು ಇಳಿಕೆ ಆಗಿದೆ ಅಂತ ನೀವು ಕೇಳೋದಾದ್ರೆ, ಮನೆ ಕಟ್ಟುವುದು ಈಗ ಸ್ವಲ್ಪ ಕಡಿಮೆ ಆಗಲಿದೆ ಬಜೆಟ್ ಅಂತ ಹೇಳ್ಬೋದು. ಎದಕ್ಕಂದ್ರೆ ಸಿಮೆಂಟ್ಗಳ ಮೇಲೆ, ಕಬ್ಬಿಣಗಳ ಮೇಲೆ ಜಿ ಎಸ್ ಟಿ ಅನ್ನ ಕಡಿಮೆ ಮಾಡಲಾಗಿದೆ. ಇನ್ನು ಬೈಕು, ಸ್ಕೂಟರು, ಕಾರು ಖರೀದಿ ಮಾಡೋರ್ಗೂ ಸಿಹಿ ಸುದ್ದಿ. ಇಪ್ಪತ್ತೆಂಟು ಪರ್ಸೆಂಟ್ ಇದ್ದ ಜಿ ಎಸ್ ಟಿ ಅನ್ನ ಹದಿನೆಂಟು ಪರ್ಸೆಂಟ್ಗೆ ಇಳಿಕೆಯನ್ನ ಮಾಡಲಾಗಿದೆ ವೀಕ್ಷಕರೇ. ಇದರಲ್ಲಿ ಐವತ್ತು ಸಾವಿರ ರೂಪಾಯಿ ಹಿಡಿದು ಮೂರು ಲಕ್ಷ ರೂಪಾಯಿವರೆಗೂ ಉಳಿತಾಯವಾಗ್ತಾ ಇದೆ ಹೊಸ ಕಾರು, ಬೈಕು, ಸ್ಕೂಟರ್ ಖರೀದಿ ಮಾಡೋರ್ಗೆ. ಅಗತ್ಯ ವಸ್ತುಗಳ ಖರೀದಿ ಮೇಲೆ ಜೀರೋ ಪರ್ಸೆಂಟ್ ಟ್ಯಾಕ್ಸ್ ಅಂತಾನೂ ಕೂಡ ಈಗಾಗಲೇ ಹೇಳಲಾಗಿದ್ದು, ಕೆಲವೊಂದು ವಸ್ತುಗಳ ಮೇಲೆ ಐದು ಪರ್ಸೆಂಟ್ ಇದ್ರೆ ಅತಿ ಅವಶ್ಯಕ ವಸ್ತುಗಳ ಮೇಲೆ ನೋ ಟ್ಯಾಕ್ಸ್ ಅಂತ ಹೇಳಲಾಗಿದೆ. ದಿನ ಬಳಕೆ ವಸ್ತುಗಳು, ಔಷಧಿ ಸೇರಿದಂತೆ ಹಲವು ಸೇವೆಗಳು ಈಗ ಸುಲಭವಾಗಿ ಕೈಗೆಟುಕಲಿದೆ ಎಂದು ನರೇಂದ್ರ ಮೋದಿಜಿಯವರು ಇಲ್ಲಿ ಹೇಳಿರುವಂತದ್ದು ವೀಕ್ಷಕರೇ. ಒಟ್ಟಾರೆ ಹೇಳೋದಾದ್ರೆ ನಮ್ಮ ಒಂದು ಆ, ಭಾರತ ದೇಶಾದ್ಯಂತ ಮಧ್ಯಮ ವರ್ಗಕ್ಕೆ ಇದು ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇನ್ನು ದಸರಾ ಹಬ್ಬಕ್ಕೂ ಮುಂಚೆನೆ ದಿನಬಳಕೆ ವಸ್ತುಗಳ ದರ ಪಟ್ಟಿ ಕೂಡ ರಿಲೀಸ್ ಅನ್ನ ಮಾಡಲಾಗಿದೆ. ಅಂದ್ರೆ ಇಲ್ಲಿ ದಿನನಿತ್ಯದ ವಸ್ತುಗಳ ಬೆಲೆಗಳಲ್ಲಿ ಹೊಸ ಬೆಲೆಗಳು ಆಡ್ ಆಗಿದೆ ಅಂತ ಹೇಳ್ಬೋದು. Tooth paste, shampoo, Lifebuoy, Lux soap ಎಲ್ಲದರ ಒಂದು ಜಿ ಎಸ್ ಟಿ ಕೂಡ ಇಲ್ಲಿ ಇಳಿಕೆಯನ್ನ ಮಾಡಲಾಗಿದೆ ವೀಕ್ಷಕರೇ. ಒಟ್ಟಾರೆ ಹೇಳೋದಾದ್ರೆ ಈಗ ಅತಿ ಅಗತ್ಯ ವಸ್ತುಗಳ ಬೆಲೆ ಕೂಡ ಇಳಿಕೆ ಆಗ್ತಾ ಇದೆ. ಹಾಲು, ಮೊಸರು, ತುಪ್ಪ, ಬೆಣ್ಣೆ ಆ ಒಂದು ಬೆಲೆಗಳು ಕೂಡ ಆ ಇಳಿಕೆ ಆಗ್ತಾ ಇದೆ ಅಂತ ಹೇಳ್ಬೋದು. ಮನೆ ಕಟ್ಟೋರ್ಗೂ ಕೂಡ ಗುಡ್ ನ್ಯೂಸ್, ಮತ್ತೆ ಪ್ರವಾಸೋದ್ಯಮಕ್ಕೂ ಕೂಡ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಹೋಟೆಲ್ಗಳ ಮೇಲೆ ಇದ್ದ ಜಿ ಎಸ್ ಟಿ ಅನ್ನು ಕೂಡ ಇಲ್ಲಿ ಕಡಿಮೆ ಮಾಡಲಾಗಿದೆ ಅಂತ ಈಗಾಗಲೇ ಒಂದು ಮಾಹಿತಿ ಕೂಡ ಇಲ್ಲಿ ಸಿಕ್ಕಿರುವಂತದ್ದು ವೀಕ್ಷಕರೇ. ಮುಖ್ಯವಾಗಿ ಇಲ್ಲಿ ನಲವತ್ತು ಪರ್ಸೆಂಟ್ ತೆರಿಗೆ ಕೂಡ ಬೀಳ್ತಾ ಇದೆ, ಅದು ಕೂಡ ನಿಮಗೆ ಗೊತ್ತಿರಲಿ. ಕೇವಲ ಇಲ್ಲಿ ನಮ್ಮ ಭಾರತದಲ್ಲಿ ಐದು ಪರ್ಸೆಂಟ್, ಹನ್ನೆರಡು ಪರ್ಸೆಂಟ್, ಹದಿನೆಂಟು ಪರ್ಸೆಂಟ್, ಇಪ್ಪತ್ತೆಂಟು ಪರ್ಸೆಂಟ್ ಈಗ ತೆರಿಗೆಯನ್ನು ತೆಗೆದು ಹಾಕಲಾಗಿ ಕೇವಲ ಐದು ಪರ್ಸೆಂಟ್, ಹದಿನೆಂಟು ಪರ್ಸೆಂಟ್ ಹಾಗೂ ನಲವತ್ತು ಪರ್ಸೆಂಟ್, ಇಲ್ಲಿ ಇಪ್ಪತ್ತೆಂಟು ಪರ್ಸೆಂಟ್ ಸ್ಲ್ಯಾಬ್ಗಳನ್ನು ತೆಗೆದುಹಾಕಿ ನಲವತ್ತು ಪರ್ಸೆಂಟ್ ತೆರಿಗೆ ನಿಯಮಗಳನ್ನು ಕೂಡ ಇಲ್ಲಿ ಆಡ್ ಆನ್ ಮಾಡಲಾಗಿದೆ. ಅಂದರೆ ಇಲ್ಲಿ ಮೊದಲು ಇಪ್ಪತ್ತೆಂಟು ಪರ್ಸೆಂಟ್ ಇದ್ದ ಐಷಾರಾಮಿ ವಸ್ತುಗಳಿಗೆ ನಲವತ್ತು ಪರ್ಸೆಂಟ್ ತೆರಿಗೆ ಬೀಳಲಿದೆ ಅಂತಾನೂ ಕೂಡ ಇಲ್ಲಿ ಹೇಳಬಹುದು. ಅಂದ್ರೆ ವೀಕ್ಷಕರೇ, ಯಾವೆಲ್ಲ ವಸ್ತುಗಳು ನಲವತ್ತು ಪರ್ಸೆಂಟ್ ಸ್ಲ್ಯಾಬ್ ಅಲ್ಲಿ ಬರುತ್ತೆ ಅಂತ ನೀವು ಕೇಳೋದಾದ್ರೆ ಐಷಾರಾಮಿ ವಾಹನಗಳಿಗೆ ನಲವತ್ತು ಪರ್ಸೆಂಟ್ ತೆರಿಗೆ ಅಂತ ಹೇಳಲಾಗಿದೆ. ಇದರಲ್ಲಿ ಒಂದು ಸಾವಿರದ ಎರಡ್ನೂರು ಸಿ ಸಿಗಿಂತ ಹೆಚ್ಚಿನ ಒಂದು ಸಾಮರ್ಥ್ಯವುಳ್ಳ ಒಂದು ಕಾರುಗಳನ್ನ ಖರೀದಿ ಮಾಡೋರ್ಗೆ ಒಂದು ಶಾಕಿಂಗ್ ನ್ಯೂಸ್ ಅಂತ ಹೇಳ್ಬೋದು, ತೆರಿಗೆ ಜಾಸ್ತಿ ಆಗಲಿದೆ. ಪಾನ್ ಮಸಾಲಾ, ಗುಟ್ಕಾ, ಸಿಗರೇಟು, ತಂಬಾಕು ಜಗಿಯುವುದು, ಕಚ್ಚಾ ತಂಬಾಕು, ಬೀಡಿಗಳು ಇದರ ಬೆಲೆ ಕೂಡ ಏರಿಕೆ ಆಗಲಿದೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಮತ್ತೆ ಐಷಾರಾಮಿ ವಸ್ತುಗಳ ಬೆಲೆ ಕೂಡ ನಲವತ್ತು ಪರ್ಸೆಂಟ್ ತೆರಿಗೆಗೆ ಹಾಕಲು ಸರ್ಕಾರ ಮುಂದಾಗಿದೆ. ವಿಮಾನ ಟಿಕೆಟ್ ದರ ಆಗಿರ್ಬೋದು, ಮತ್ತೆ ಸಿಗರೇಟ್ ಆಗಿರ್ಬೋದು, ತಂಬಾಕು ಆಗಿರ್ಬೋದು, ಐಷಾರಾಮಿ ಜೀವನ ನಡೆಸ್ತಾ ಇರೋರು ಅವರಿಗೆಲ್ಲರಿಗೂ ಕೂಡ ಈ ತೆರಿಗೆಯನ್ನ ಜಾಸ್ತಿ ಮಾಡಲಿದ್ದಾರೆ. ಇನ್ನು ಬನ್ನಿ, ಈಗ ಮತ್ತೊಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ ಎಲ್ಲ ರೇಷನ್ ಕಾರ್ಡ್ ಇದ್ದವ್ರಿಗೆ, ಅದರಲ್ಲೂ ಅನ್ನಭಾಗ್ಯ ಫಲಾನುಭವಿಗಳಿಗಂತೂ ಭರ್ಜರಿ ಸುದ್ದಿ ಅಂತ ಹೇಳ್ಬೋದು. ಅದಕ್ಕೂ ಮುಂಚೆ ಇಲ್ಲಿ ಅನರ್ಹ ಬಿ ಪಿ ಎಲ್ ಕಾರ್ಡುಗಳನ್ನ ರದ್ದು ಮಾಡಿದ ನಂತರ, ಅಂದ್ರೆ ಕರ್ನಾಟಕದಲ್ಲಿ ಒಟ್ಟು ಎಂಟು ಲಕ್ಷ ಕಾರ್ಡುಗಳು B P L to A P L ಗೆ ಕನ್ವರ್ಟ್ ಆಗಲಿದೆ. ಅಂದ್ರೆ ಇಲ್ಲಿ ವರ್ಗಾವಣೆಯನ್ನ ಸರ್ಕಾರ ಈಗ ಮಾಡಲು ಈಗಾಗಲೇ ಮುಂದೆ ಬಂದಿದ್ದು, ಈಗಾಗಲೇ ನ್ಯಾಯಬೆಲೆ ಅಂಗಡಿಗಳಲ್ಲಿ ಈಗಾಗಲೇ ಲಿಸ್ಟ್ ಅನ್ನು ಕೂಡ ಬಿಡುಗಡೆ ಮಾಡಲಾಗಿದ್ದು, ಅನರ್ಹರ ಪಟ್ಟಿ ಕೂಡ ರಿಲೀಸ್ ಮಾಡಲಾಗಿದೆ. ಅಂದ್ರೆ ಒಟ್ಟು ಎಂಟು ಲಕ್ಷ ಕಾರ್ಡುಗಳು ಅನರ್ಹರು ಅಂತ ಪತ್ತೆ ಮಾಡಲಾಗಿದೆ ವೀಕ್ಷಕರೇ. ಅನರ್ಹರು ಅಂತ ಯಾರಿಗೆ ಪತ್ತೆ ಮಾಡಿದ್ದಾರೆ ಅಂತ ನೀವು ಕೇಳೋದಾದ್ರೆ, ಬಿಸ್ನೆಸ್ ಮಾಡ್ತಾ ಇದ್ದವರು, ಶ್ರೀಮಂತರು, ಸ್ವಂತ ಕಾರು ಪರ್ಸನಲ್ ಯೂಸ್ಗೆ ಇಟ್ಕೊಂಡಿದ್ದವರು, ಮತ್ತೆ ಸರ್ಕಾರಿ ನೌಕರರು, ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದವರು, ಅಂದ್ರೆ ಒಳ್ಳೆ ಆ, ಸಂಬಳ ಇರೋ ಆ ನೌಕರರು ಕೂಡ ಇಲ್ಲಿ ಬಿ ಪಿ ಎಲ್ ಕಾರ್ಡ್ ಪಡೆದುಕೊಂಡಿದ್ದಾರೆ. ನಕಲಿ ದಾಖಲೆಗಳನ್ನ ಕೊಟ್ಟು ಬಿ ಪಿ ಎಲ್ ಕಾರ್ಡ್ ಪಡೆದುಕೊಂಡವರ ಸಂಖ್ಯೆ ಎಂಟು ಲಕ್ಷಕ್ಕಿಂತ ಹೆಚ್ಚು. ಇ ಕೆ ವೈ ಸಿ ಆಗಿರದೇ ಇರುವ ಬಿ ಪಿ ಎಲ್ ಕಾರ್ಡುಗಳನ್ನ, ಎಲ್ಲ ಕಾರ್ಡುಗಳನ್ನ ಎ ಪಿ ಎಲ್ ಕಾರ್ಡ್ಗೆ ಮಾಡ್ತಾ ಇದ್ದಾರೆ. ಇನ್ನು ಈಗ ಬಿ ಪಿ ಎಲ್ ಕಾರ್ಡ್ ಅರ್ಹರಿಗೆ ಅನ್ನಭಾಗ್ಯದಲ್ಲಿ ಬದಲಾವಣೆಯನ್ನ ಮಾಡಲು ಈಗಾಗಲೇ ಸಚಿವ ಸಂಪುಟ ಸಭೆಯಲ್ಲಿ ಒಂದು ಚರ್ಚೆ ಕೂಡ ಮಾಡಲಾಗಿದೆ. ಇದರಲ್ಲಿ ಮುಂದಿನ ಬರುವ ದಿನಗಳಲ್ಲಿ ಅಂದ್ರೆ ಎಲ್ಲ ಅನರ್ಹ ಫಲಾನುಭವಿಗಳನ್ನ ತೆಗೆದುಹಾಕಿ ಅರ್ಹ ಫಲಾನುಭವಿಗಳಿಗೆ ಅನ್ನಭಾಗ್ಯ ಅಕ್ಕಿ ಜೊತೆಗೆ ಅಂದ್ರೆ ಹತ್ತು ಕೆಜಿ ಬದಲಾಗಿ ಐದು ಕೆಜಿ ಅಕ್ಕಿ ಕೊಟ್ಟು ಐದು ಕೆಜಿ ಬದಲಾಗಿ ಬೇಳೆ, ಜೋಳ ಅಥವಾ ರಾಗಿ, ಜೋಳ ಅಥವಾ ರಾಗಿ ಒಂದು ಕೊಡ್ತಾರೆ, ಬೇಳೆ ಕೊಡ್ತಾರೆ, ಮತ್ತೆ ಅಡುಗೆ ಎಣ್ಣೆ, ಉಪ್ಪು, ಸಕ್ಕರೆ ಒಂದು ಪ್ಯಾಕೆಟ್ಗಳನ್ನ ಅಂದ್ರೆ ಪೌಷ್ಟಿಕ ಆಹಾರ ಧಾನ್ಯಗಳನ್ನ ಒಳಗೊಂಡ ಇಲ್ಲಿ ಒಂದು ಕಿಟ್ ಅನ್ನ ವಿತರಣೆ ಮಾಡಲು ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಒಂದು ಬಳಿಯಲ್ಲಿ ಚರ್ಚೆ ಕೂಡ ನಡೆದಿದೆ. ಇದರ ಬಗ್ಗೆ ಒಂದು ಪ್ರಸ್ತಾವನೆ ಸಲ್ಲಿಸುವಂತೆ ಈಗಾಗಲೇ ಅಧಿಕಾರಿಗಳಿಗೆ ಸೂಚನೆ ಕೊಡಲಾಗಿದೆ. ಮುಂದಿನ ಬರುವ ದಿನಗಳಲ್ಲಿ ಪ್ರಸ್ತಾವನೆ ಸಲ್ಲಿಕೆ ಆಗ್ತಾ ಇದ್ದಂತೆ ಎಲ್ಲ ಒಂದು ರಿಸರ್ಚ್ ಮಾಡಿ ಯಾರಿಗೆ ಬಿ ಪಿ ಎಲ್ ಕಾರ್ಡ್ಗೆ ಅಂದ್ರೆ ಯಾವ ಭಾಗದಲ್ಲಿ, ಉತ್ತರ ಕರ್ನಾಟಕ ಭಾಗ, ದಕ್ಷಿಣ ಕರ್ನಾಟಕ ಭಾಗ, ಯಾವ ಭಾಗದಲ್ಲಿ ಯಾವ ತರ ಇಲ್ಲಿ ವಿತರಣೆ ಮಾಡಬೇಕು ಅದರ ಬಗ್ಗೆ ಒಂದು ಸಭೆಯನ್ನ ಕರೆದು ಅದನ್ನ ಅಂತಿಮ ಮಾಡಿ ಆಹಾರ ಇಲಾಖೆಯಿಂದ ಅಧಿಕೃತವಾಗಿ ಘೋಷಣೆ ಆಗಲಿದೆ. ಆದ್ರೂ ಕೂಡ ಇನ್ನು ಇದಕ್ಕೆ ಒಂದು ತಿಂಗಳಿಂದ ಹಿಡಿದು ನಲವತ್ತೈದು ದಿನಗಳ ಒಂದು ಸಮಯ ಬೇಕಾಗಬಹುದು. ಸರ್ಕಾರದ ಮಟ್ಟದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಎಲ್ಲ ಬಿ ಪಿ ಎಲ್ ಕಾರ್ಡ್ ಕುಟುಂಬಗಳಿಗೆ ಈ ಒಂದು ಮಾಹಿತಿ ಅಂದ್ರೆ ಮತ್ತೆ ಒಂದು ಹೊಸದಾಗಿ ಘೋಷಣೆ ಮಾಡಬೇಕಾಗುತ್ತೆ. ನಲವತ್ತೈದು ದಿನಗಳ ಸಮಯ ಕೂಡ ಇಲ್ಲಿ ಬೇಕಾಗಬಹುದು. ಇನ್ನು ಅನ್ನಭಾಗ್ಯ ಫಲಾನುಭವಿಗಳಿಗಂತೂ ಇದು ಕರ್ನಾಟಕ ಸರ್ಕಾರದಿಂದ ಒಂದು ಭರ್ಜರಿ ಸಿಹಿ ಸುದ್ದಿ ಅಂತ ಹೇಳ್ಬಹುದು. ಇನ್ನು ಅನರ್ಹರ ಒಂದು ಪಟ್ಟಿ ಕೂಡ ನ್ಯಾಯಬೆಲೆ ಅಂಗಡಿಗಳಲ್ಲಿ ತೀರ್ಮಾನ ಮಾಡಲಾಗುತ್ತೆ ಅಂತ ಹೇಳಲಾಗಿದೆ. ಅಂದ್ರೆ ಯಾರೆಲ್ಲ ಒಂದು ಆರು ತಿಂಗಳ ಒಂದು ವರ್ಷದಿಂದ ಪಡಿತರ ಪಡೆದುಕೊಂಡಿಲ್ಲ ಅವರ ಒಂದು ಪಡಿತರವು ಕೂಡ ಎ ಪಿ ಎಲ್ ಕಾರ್ಡ್ ಆಗಲಿದೆ. ಇನ್ನು ವೀಕ್ಷಕರೇ, ಬಂಗಾರದ ಬೆಲೆ ಕೇಳಿದ್ರೆ ನೀವು ಶಾಕ್ ಆಗ್ತೀರಾ. ಯಾಕಂದ್ರೆ ಬಂಗಾರದ ಬೆಲೆಯಲ್ಲಿ ಒಂದು ಲಕ್ಷದ, ಹೌದು ವೀಕ್ಷಕರೇ, ಒಂದು ಲಕ್ಷ ಗಡಿ ದಾಟಿದೆ ತೊಂಬತ್ತೆರಡು ಕ್ಯಾರೆಟ್. ಇದರಲ್ಲಿ ಮುಖ್ಯವಾಗಿ ಇಪ್ಪತ್ನಾಲ್ಕು ಕ್ಯಾರೆಟ್ ಬಗ್ಗೆ ಹೇಳೋದಾದ್ರೆ ಒಂದು ಲಕ್ಷ ಹನ್ನೆರಡು ಸಾವಿರದ ಒಂದೂರ ಐವತ್ತು ರೂಪಾಯಿ excluding G S T, including G S T ಮಾಡಿದ್ರೆ ಒಂದು ಲಕ್ಷ ಹದಿನಾರು ಸಾವಿರ ರೂಪಾಯಿ ಆಗಲಿದೆ. ಇನ್ನು ಅದೇ ತರ ನಿಮಗೆ ಬೆಳ್ಳಿ ದರದಲ್ಲಿ ಕೇಳೋದಾದ್ರೆ ಒಂದು ಕೆಜಿ ಬೆಳ್ಳಿ ದರ ಒಂದು ಲಕ್ಷ ಮೂವತ್ತ್ ಮೂರು ಸಾವಿರದ ಆರ್ನೂರು ರೂಪಾಯಿ ಆಗಿದೆ. ಬಂಗಾರ ಮತ್ತು ಬೆಳ್ಳಿ ದರ ಇದೇ ತರ ಏರಿಕೆ ಆಗ್ತಾ ಹೋದ್ರೆ ಇನ್ನು ಆರರಿಂದ ಏಳು ತಿಂಗಳಲ್ಲಿ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಗಡಿ ದಾಟಲಿದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಆದ್ರೆ ಮುಂದಿನ ಬರೋ ದಿನಗಳಲ್ಲಿ ಕಾದು ನೋಡಬೇಕು ಏನಾಗುತ್ತೆ, ಬಂಗಾರದ ರೇಟ್ ಇಳಿಕೆ ಆಗುತ್ತೋ ಏರಿಕೆ ಆಗುತ್ತೋ. ನಿಮ್ಮ ಅನಿಸಿಕೆಯನ್ನು ಎಷ್ಟು ಆಗ್ಬೇಕು, ಹತ್ತು ಗ್ರಾಂ ಚಿನ್ನದ ದರ ಎಷ್ಟಾಗಬೇಕು, ನಿಮ್ಮ ಒಂದು ಅನಿಸಿಕೆ ಇರುತ್ತಲ್ಲ ಅದನ್ನ ನಮಗೆ ಕಮೆಂಟ್ ಮಾಡಿ. ನಮ್ಮ ಪ್ರಕಾರ ಕೇಳೋದಾದ್ರೆ ಐವತ್ತು ಸಾವಿರ ರೂಪಾಯಿ ಆದ್ರೆ ಓಕೆ, ಹತ್ತು ಗ್ರಾಂ ಚಿನ್ನ ಇಪ್ಪತ್ನಾಲ್ಕು ಕ್ಯಾರೆಟ್ ಆಗಬೇಕು. ಅದೇ ತರ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ.